ಇಲ್ಲಿ ನೋಡ್ಬೋದು ಸ್ನೇಹಿತರೆ, ವರ್ತೂರ್ ಸಂತೋಷ್ ಅವರು ಮಲಗಿದ್ದಾರೆ ಅಂತ ತಿಳ್ಕೊಬೇಡಿ ನೀವು. ಅವರು ಕಂಪ್ಲೀಟಾಗಿ ಎಲ್ಲರೂ ಮನೆಯವರು ಮಲಗಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಸ್ವಲ್ಪ ಲೈವ್ ನೋಡಿದ ತಕ್ಷಣ ನೆಕ್ಸ್ಟ್ ಹಂಗೆ ಒಂದು ಬಂತು, ಅದನ್ನೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಇಲ್ಲಿ ಏನೇನೆಲ್ಲ ಪ್ರತಾಪ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರಂತ. ಆಮೇಲೆ ಇಲ್ಲಿ ಸಡನ್ನಾಗಿ ವಿನಯ್ ಅವ್ರು ನೋಡ್ಬೋದು, ಈ ಕಡೆ ಇಲ್ಲಿ ಎಂಡಲ್ಲಿ ನೋಡಿ, ಆ ಕಡೆ ಮೈಕಲ್ ಅವರು, ಆಮೇಲೆ ವರ್ತೂರ್ ಸಂತೋಷ್ ಅವರು ಕೂಡ ಎದ್ದೇಳ್ತಾರೆ. ಈ ಕಡೆ ಇದ್ದಾರೆ ಫುಲ್ ಲೆಫ್ಟ್ ಸೈಡಲ್ಲಿ ಅವರು, ಇಲ್ಲಿ ರೈಟ್ ಸೈಡಲ್ಲಿ ಇಬ್ಬರು ಇಲ್ಲಿ ಮಲಗಿದ್ದಾರೆ ನೋಡಿ. ಆವಾಗ ಪ್ರತಾಪ್ ಬಗ್ಗೆ ಫುಲ್ ಡಿಸ್ಕಸ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಗೊತ್ತಿದೆ ನಿಮಗೆ, ಆ್ಯಕ್ಚುಲಿ ಪ್ರತಾಪ್ ಅವ್ರಿಗೆ ಹುಷಾರಿಲ್ಲ, ಸ್ವಲ್ಪ ಫೀವರು, ಆಮೇಲೆ ಕೆಲವೊಂದು ಸಮಸ್ಯೆ ಇದೆ ಅವರಿಗೆ. ಅದಕ್ಕೆ ಅವರನ್ನು ಬಿಗ್ ಬಾಸ್ ಅವರು ಕರೆದ್ಬಿಟ್ಟು, ಕನ್ಫೆಷನ್ ರೂಮಿಗೆ ಕರೆದ್ಬಿಟ್ಟು ಏನೇನಾಗ್ತಿದೆ ಅಂತ ಕೇಳಿ ಅವರನ್ನು ಟ್ರೀಟ್ಮೆಂಟ್ ಕೊಡೋಕ್ಕೆ ರೆಸ್ಟಲ್ಲಿ ಕಳಿಸಿದ್ದಾರೆ. ನನ್ನ ಪ್ರಕಾರ ಇವತ್ತು ನಾಳೆ ಮುಂಜಾನೆವರೆಗೂ ಬರ್ಬೋದು, ಮೇ ಬಿ ಆಲ್ರೆಡಿ ಬಂದಿರ್ಬೋದು, ಬಟ್ ಇವಾಗ ಲೈವಲ್ಲಿ ತೋರಿಸ್ತಿಲ್ಲ, ಇನ್ನೂ ಬರ್ತಾರೆ. ಒಟ್ಟು ನೈಟ್ವರೆಗೂ ಬಂದು ತಲುಪ್ತಾರೆ, ಬೇಗ ಬರ್ತಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಹೆಲ್ತ್ನಲ್ಲಿ ಏರುಪೇರಾಗಿದೆ, ಇಲ್ಲಿ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಅವ್ರಿಗೆ ಏನಾಯ್ತು ಸಡನ್ನಾಗಿ, ಚೆನ್ನಾಗೇ ಇದ್ದ, ಬಟ್ ಸೈಲೆಂಟಾಗಿ ಒಬ್ಬೊಬ್ಬನೇ ಹೋಗಿ ಕುತ್ಕೋತಾ ಇದ್ದ ಅಂತ ಇಲ್ಲಿ ವಿನಯ್ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ವರ್ತೂರ್ ಮೈಕಲ್ ಅವರು, ಅದೇ ಗುರು ಏನೋ ಗೊತ್ತಿಲ್ಲ ನಮಗೂ ಏನಾಗಿದೆ ಅಂತ, ಆ್ಯಕ್ಚುಲಿ ಸ್ವಲ್ಪ ಫೀವರ್ ಅಂತ ಹೇಳ್ತಾ ಇದ್ದ, ಆಮೇಲೆ ತಲೆ ನೋಯ್ತಾ ಇದೆ ಅಂತಲೂ ಅದನ್ನು ಕೂಡ ಹೇಳ್ತಾ ಇದ್ದ. ಆಮೇಲೆ ಬಿಗ್ ಬಾಸ್ ಅವ್ರು ಕರೆದ ಮೇಲೆ ನಮಗೆ ಗೊತ್ತಾಗಿರೋದು, ಆ್ಯಕ್ಚುಲಿ ಅವನು ಹೋದ್ಮೇಲೆ ನನಗೆ ಗೊತ್ತಾಗಿರೋದು ಅಂತ ವಿನಯ್ ಅವ್ರು ಹೇಳ್ತಾ ಇದ್ದಾರೆ. ಅವನು ಬಿಗ್ ಬಾಸ್ ಕರೆದ್ಮೇಲೆ ಹೋದ್ಮೇಲೆ ನಮಗೆ ಗೊತ್ತಾಗಿರೋದು ಹಿಂಗಾಗಿದೆ ಅಂತ, ಅಲ್ಲಿವರೆಗೂ ಏನೂ ಗೊತ್ತಾಗಿಲ್ಲ ಅಂತ ಇಲ್ಲಿ ವಿನಯ್ ಅವರು ಹೇಳ್ತಾ ಇದ್ದಾರೆ. ಅವಾಗ ಮೈಕಲ್ ಕೂಡ ಹೌದು ಹೌದು ನನಗೂ ಅಷ್ಟೊಂದೇನು ಗೊತ್ತಾಗಿಲ್ಲ, ಕರೆಕ್ಟಾಗಿ ಇದ್ದ, ಬಟ್ ಸಂಗೀತ ಅವ್ರ ಜೊತೆ ಜಗಳ ಆಯಿತು, ಅದಾದಮೇಲೆ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದ, ಆಮೇಲೆ ಮತ್ತೆ ಮಾತಾಡಿದ್ರು. ಆಮೇಲೆ ಮುಂದೆ ಏನಾಯಿತು ಗುರು, ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸುಮ್ಮ ಸುಮ್ಮನೆ ಜಗಳ ಆಡಿಕೊಂಡು ಸೈಲೆಂಟಾಗಿ ಇದ್ದ, ಒಬ್ಬೊಬ್ಬನೇ ಇರ್ತಾ ಇದ್ದ, ಹುಷಾರಿರಲಿಲ್ಲ ಏನೋ ಪಾಪ ಮೊದಲಿಂದ, ಇವಾಗ ಹೋಗಿದ್ದಾರೆ ಕರ್ಕೊಂಡು ಅಂತ ಅದನ್ನೇ.